ಪ್ರಿಯಾಂಕ ಖರ್ಗೆ ಬಹಳ ಕೆಟ್ಟದಾಗಿ ಟ್ವೀಟ್ ಮಾಡಿದ್ದಾರೆ ನಿನ್ನೆ. ನಾನು ಹೆಚ್ಚು ಮಾತಾಡಕ್ ಹೋಗಲ್ಲ, ಆದ್ರೆ ಪ್ರಿಯಾಂಕ ಖರ್ಗೆ ಅವರಿಗೆ ನಾನು ಒಂದೇ ಸವಾಲನ್ನು ಹಾಕ್ಲಿಕ್ಕೆ ಇಚ್ಛೆ ಪಡ್ತೀನಿ. ಪ್ರಿಯಾಂಕ ಖರ್ಗೆ ಅವರೇ, ನೀವು ಗೆದ್ದು ಬಂದಿದ್ದೀರಿ ನಿಮ್ಮ ತಂದೆಯ ಆಶೀರ್ವಾದದಿಂದ. ಖರ್ಗೆ ಅನ್ನುವಂತ ಸರ್ನೇಮನ್ನ ಬಿಟ್ಟು ಪ್ರಿಯಾಂಕಾ ಅನ್ನುವಂತ ಹೆಸರಿಂದ ಚುನಾವಣೆಗೆ ಸ್ಪರ್ಧೆ ಮಾಡಿ ನೋಡಿ, ಆವಾಗ ನಿಮ್ಮ ಹಣೆ ಬರ ಏನು ಅನ್ನುವಂಥದ್ದು ಗೊತ್ತಾಗುತ್ತೆ. ಇದನ್ನು ನಾವು ಸಾಬೀತು ಮಾಡಿ ತೋರಿಸಬೇಕಾಗಿದೆ. ಹಗುರವಾಗಿ ಮಾತಾಡ್ಬೋದು, ಆದ್ರೆ ಕೆಲಸ ಮಾಡುದು ಬಹಳ ದೊಡ್ಡದು. ದೇಶಕ್ಕೆ ಅವತ್ತು ಗೌರವ ಹೇಗಿತ್ತು, ಇವತ್ತು ಹೇಗೆ ಗೌರವ ಇದೆ ಅನ್ನುವಂಥದ್ದನ್ನ ನಾವು ಮಾಡಿ ತೋರಿಸಿದೀವಿ, ನಮ್ಮ ಸರ್ಕಾರ ಮಾಡಿ ತೋರಿಸಿದೆ. ನಾನು ಒಂದೇ ವಿನಂತಿ ಮಾಡುವಂಥದ್ದು, ಈ ಕ್ಷೇತ್ರದಲ್ಲಿ ಅಭಿವೃದ್ಧಿ ಆಗಿಲ್ಲ, ಈ ಕ್ಷೇತ್ರದಲ್ಲಿ ಜನರಿಗೆ ಸ್ಪಂದನೆ ಆಗ್ತಿಲ್ಲ ಅನ್ನುವಂಥ ಭಾವನೆ ಇದೆ. ನಾವು ಒಟ್ಟಾಗಿ ಕೆಲಸ ಮಾಡಬೇಕಾಗಿದೆ, ಸಂಘಟನೆ ನಾವು ಒಟ್ಟಾಗಿ. ರವಿ ಅಣ್ಣ ಇವತ್ತು ಬೇರೆ ಬೇರೆ ಕಾರಣಕ್ಕೆ ಅವರ ಮನೆಯಲ್ಲಿ ಪೂಜೆ ಇರುವುದಕ್ಕೆ ಬಾರದೆ ಇರ್ಬೋದು. ನಾನು ಹೇಳಿದ್ದೀನಿ ತಮ್ಮೇಶ್ ಗೌಡ್ರಿಗೆ, ರವಿ ಅಣ್ಣ ಮತ್ತು ತಮ್ಮೇಶ್ ಗೌಡ ಇಬ್ಬರ ಶಕ್ತಿನೂ ಒಟ್ಟಾದ್ರೆ ಈ ಕ್ಷೇತ್ರವನ್ನ ಬಹಳ ದೊಡ್ಡ ಅಂತರದಿಂದ ನಾವು ಗೆಲ್ಬಹುದು ಅನ್ನುವಂಥದ್ದನ್ನ ಹೇಳಿದೀವಿ.